ಕೆ ಪಿ ವಿದ್ಯಾರ್ಥಿಗಳಿಗೆ ಅನ್ಯಾಯವಾದರೆ ಮುಖ್ಯಮಂತ್ರಿಗೆ ರಕ್ತದಲ್ಲಿ ಪತ್ರ ಸತ್ಯ ಕೆಪಿ ಪರೀಕ್ಷೆ ಬರೆದಂತ ಆ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿದಾರಲ್ಲ ಅವರಿಗೆ ನ್ಯಾಯ ಸಿಗುವವರೆಗೂ ಅವರ ಜೊತೆಯಲ್ಲಿ ನಾವು ನಿಲ್ಬೇಕು ಅಂತ ಇದ್ದೀವಿ ನಾಳೆಯಿಂದ ಒಂದು ಲಕ್ಷ ಜನ ನಾವು ರಕ್ತದಲ್ಲಿ ಪತ್ರ ಬರಿತಾ ಇದ್ದೀವಿ ಮುಖ್ಯಮಂತ್ರಿಗಳಿಗೆ ಎಲ್ಲಾ ಹೋರಾಟ ಮಾಡಿದ್ದಾಯ್ತು ನಾವು ಒಂದು ಲಕ್ಷ ಪತ್ರ ಬರ್ತಿದೀವಿ ನಮ್ಮ ನಮ್ ನಮ್ಮ ರಕ್ತದಲ್ಲಿ ಹಾಗಾದ್ರೂ ಅವರ ಮನಸ್ಸು ಕರಗುತ್ತಾ ಅಂತ ನೋಡ್ಬೇಕು ಅನ್ನೋದು ಉದ್ದೇಶ ಅದು ಆಗ್ಲಿಲ್ಲ ಅಂದ್ರೆ ಹತ್ತನೇ ತಾರೀಕು ಅಧಿವೇಶನ ನಡೀತಾ ಇರುತ್ತೆ ಸಾವಿರಾರು ಜನ ವಿಧಾನಸೌಧಕ್ಕೆ ನುಗ್ಬೇಕು ಅನ್ನೋ ತೀರ್ಮಾನ ಮಾಡಿದೀವಿ ನುಗ್ತೀವಿ ಲಾಟಿ ಹೊಡಿತೀರಿ ಗುಂಡು ಹೊಡಿತೀರಿ ಹೊಡೀರಿ ನೀವು ಇನ್ನೆಲ್ಲದ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡಿದವ್ರಿಗೆ ನೀವು ಕೊಡಕ್ ಕೊಡಗಿಯೇ ನಾವು ಮೊನ್ನೆ ಕೆಪಿ ಎಸ್ ಮುಂದೆ ಪ್ರತಿಭಟನೆ ಮಾಡಿದ್ದಕ್ಕೆ ಕೇಸ್ ಹಾಕಿರುತ್ತಿ ಇವೆಲ್ಲ ವಿಚಾರದಲ್ಲಿ ಭಾರಿ ಮುಖ್ಯ ಅನ್ಸೋದೇನು ಅಂದ್ರೆ ಎಲ್ಲಾರು ನಿಮ್ಮನ್ನ ಕನ್ನಡ ರಾಮಯ್ಯ ಅಂತ ಕರೀತಾರೆ ಸಿದ್ದರಾಮಯ್ಯವರಿಗೆ ಕನ್ನಡ ಪ್ರೀತಿ ಇದೆ ಕಾಳವಿ ಇದೆ ಕಳಕಳಿ ಇದೆ ಅಂತ ಹೇಳ್ತಾರೆ ಅದು ಸಾಬೀತ್ ಮಾಡ್ಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯವರೇ ತಕ್ಷಣ ಎಪ್ಪತ್ತಾರು ಸಾವಿರ ಕನ್ನಡದ ಮಕ್ಕಳಿಗೆ ಅನೇ ಆಗಿದೆಯಲ್ಲ ಎಸ್ ಇಂದ ಅದನ್ನು ಸರಿಪಡಿಸಿ ಅಂತ ಕೇಳೋಣ ಅದಲ್ವಾ ಚಳುವಳಿ ಅದಲ್ಲ ಚಳುವಳಿ ಈಗ ಈ ಕಾಲಕ್ಕೆ ಸಂಬಂಧ ಯುದ್ಧ ವಿಚಾರಗಳನ್ನ ಇಟ್ಕೊಂಡು ಚಳುವಳಿ ಚಳುವಳಿ ಅಂತ ತಗೊಳ್ರಿ ಅದೇನು ಸುಲಭ ಅಲ್ಲ ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ಕರ್ನಾಟಕದಲ್ಲಿ ಖಡಕ್ ನಿರ್ಧಾರ